ಪಾಕ್ ದಾಳಿಗೆ ಇಬ್ಬರು ಯೋಧರು ಮತ್ತೆ ಹುತಾತ್ಮರಾಗಿದ್ದಾರೆ. ಜಮ್ಮು ಗಡಿಯಲ್ಲಿ ಉಸಿರು ಚೆಲ್ಲಿದಂತ ಯೋಧರು. RS ಪುರದಲ್ಲಿ ಯೋಧ ಇಮ್ತಿಯಾಜ್ ಹುತಾತ್ಮರಾಗಿದ್ದಾರೆ. ಉಧಂಪುರದಲ್ಲಿ ಸುರೇಂದ್ರ ಸಿಂಗ್ ಹುತಾತ್ಮರಾಗಿದ್ದಾರೆ. ಕದನ ವಿರಾಮ, ಆದರೆ ಇದು ವಿರಾಮದ ನಂತರ ಕದನ. RSS ಪುರದಲ್ಲಿ ಯೋಧ ಇಮ್ತಿಯಾಜ್, BSFನಲ್ಲಿ ಸೇವೆ ಸಲ್ಲಿಸ್ತಾ ಇದ್ರು MD Imtiaz. ಉಧಂಪುರದಲ್ಲಿ ಸುರೇಂದ್ರ ಸಿಂಗ್ ಹುತಾತ್ಮರಾದರು. ನಾವು ಕಳ್ಕೊಳ್ಳುವಂಥ ಪ್ರತಿಯೊಬ್ಬ ಯೋಧರು ಕೂಡ ದೇಶಕ್ಕಾಗುವಂಥ ಅತಿ ದೊಡ್ಡ ನಷ್ಟ. ರಾತ್ರಿ ಹಗಲು ಎನ್ನದೆ ದೇಶವನ್ನು ಕಾಯ್ತಿರುವಂಥ ಯೋಧರು, ಒಬ್ಬೊಬ್ಬ ಯೋಧನನ್ನ ಕಳ್ಕೊಂಡಾಗ ದೇಶಕ್ಕಾಗುವಂಥ ನಷ್ಟ ಇದೆಯಲ್ಲ. ಈ ಕದನ ವಿರಾಮ ಅಂತ ಹೇಳಿ ಒಂದು ನಾಟಕವನ್ನು ಮಾಡಿ ಅದಾದ್ಮೇಲೆ ಮಾಡಿದಂಥದ್ದನ್ನು ನೀವು ನೋಡ್ತಾ ಇದ್ದೀರಾ. RS ಪುರದಲ್ಲಿ ಯೋಧ ಸಾವನ್ನಪ್ಪಿದ್ದಾರೆ. ಇನ್ನು ನಿನ್ನೆ ರಾತ್ರಿ ಡ್ರೋನ್ ದಾಳಿಯನ್ನು ನಡೆಸ್ತು ಪಾಪಿ ಪಾಕ್. ನಿನ್ನೆ ರಾತ್ರಿ ಡ್ರೋನ್ ದಾಳಿ ಮುಂದುವರಿಯಿತು.
ನಿಮ್ಮ ಜೊತೆ ಕೆಲಸ ಮಾಡಿದ್ದು ಬಹಳ ಖುಷಿ ಆಯಿತು. ನೀವೇ ಬೆಸ್ಟ್ ಬಾಸ್.
ಇಷ್ಟು ದಿವಸ ಮ್ಯಾನೇಜರ್ ಆಗಿದ್ದೆ, ಇನ್ನು ಮುಂದೆ ಬಾಸ್ ಆಗ್ತೀನಿ.
ಹೇಗೆ?
Boss Wallah.
Boss Wallah. Be the boss.
ಇದೆಲ್ಲ ಆಗಿದ್ದು ಕದನ ವಿರಾಮ ಅನ್ನೋ ನಾಟಕದ ನಂತರ. ನಿನ್ನೆ ರಾತ್ರಿ ಡ್ರೋನ್ ದಾಳಿ ನಡೆಸಿದಂಥ ಪಾಕಿಸ್ತಾನ 4 ರಾಜ್ಯಗಳನ್ನ ಟಾರ್ಗೆಟ್ ಮಾಡಿದ್ರು ಅವರು ಕದನ ವಿರಾಮ ಆದ್ಮೇಲೆ. ಅಂದ್ರೆ ಇವರಿಗೆ ಯಾವುದೇ ರೀತಿ ನೀತಿ, ನಿಯತ್ತು, ವಿಶ್ವಾಸ ಇದ್ಯಾವುದೂ ಕೂಡ ಪಾಕಿಸ್ತಾನದ ಡಿಕ್ಷನರಿಯಲ್ಲಿ ಇಲ್ಲ. ಅದನ್ನೆಲ್ಲ ಅಳಿಸಿ ಭಾಳ ವರ್ಷ ಆಯ್ತು ಅವ್ರದ್ದು. ಅಥವಾ ಪಾಕಿಸ್ತಾನ ಒಂದು ದೇಶ ಹುಟ್ಟಿದಾಗಲೇ ಇದೆಲ್ಲವೂ ಕೂಡ ಮಂಗಮಯ ಆಗಿದೆ ದೇಶದಿಂದ. ಅದನ್ನು ನಾವು ಮತ್ತೊಮ್ಮೆ ಇಡೀ ವಿಶ್ವ ನೋಡ್ತು. ನಿನ್ನೆ ಸಂಜೆ 5ಕ್ಕೆ ಕದನ ವಿರಾಮ ಘೋಷಣೆ, ರಾತ್ರಿ ಉಲ್ಲಂಘನೆ. ರಾತ್ರಿ 2 ಗಂಟೆ ಕಾಲ ಕದನ ವಿರಾಮ ಉಲ್ಲಂಘಿಸಿದಂಥ ಪಾಕ್. ಕದನ ವಿರಾಮ ಉಲ್ಲಂಘಿಸಿದಂಥ ಪಾಕ್ಗೆ ತಕ್ಕ ಪ್ರತ್ಯುತ್ತರವನ್ನ ಭಾರತ ಕೊಟ್ಟಿದೆ. ಸೇನೆ ನಮ್ಮ ಮಾತು ಕೇಳ್ತಾ ಇಲ್ಲ ಅಂತ ಪಾಕ್ ಹೇಳ್ತಾ ಇದೆ. ಪಾಕ್ನ ಡ್ರೋನ್ ಅನ್ನ ಹೊಡೆದುರುಳಿಸಿದಂಥ ಭಾರತದ ಏರ್ ಡಿಫೆನ್ಸ್ ಸಿಸ್ಟಮ್ ನಿನ್ನೆ ಸಂಜೆ ಕದನ ವಿರಾಮ ಘೋಷಣೆ ಆಯಿತು 5 ಗಂಟೆಯಿಂದ ಅಂತ ಹೇಳಿದರು. ಆದರೆ ವಿರಾಮದ ನಂತರ ಮತ್ತೆ ಕದನ ಶುರುವಾಯಿತು. ರಾತ್ರಿ 2 ಗಂಟೆಗಳ ಕಾಲ ಪಾಕಿಸ್ತಾನ ಮತ್ತೆ ಬಾಲ ಬಿಚ್ಚಿತು. ಕದನ ವಿರಾಮ ಉಲ್ಲಂಘಿಸಿದಂಥ ಪಾಕ್ಗೆ ತಕ್ಕ ಒಂದು ಪ್ರತ್ಯುತ್ತರವನ್ನು ಕೂಡ ಕೊಟ್ಟಿದೆ. ಈಗ ಪಾಕಿಸ್ತಾನ ಸರ್ಕಾರವನ್ನು ಕೇಳಿದ್ರೆ ನಮಗೆ ಗೊತ್ತಿಲ್ಲ, ಅದು ಸೇನೆ ಅವರು ಮಾಡಿರೋದು. ಅಂದರೆ ಇವರ ದೇಶವನ್ನು ಕಂಟ್ರೋಲ್ ಮಾಡ್ತಿರೋದು ಸೇನೆ ಅನ್ನೋದು ಮತ್ತೊಮ್ಮೆ ಗೊತ್ತಾಗಿದೆ. ಇವರೆಲ್ಲ ಬರೀ ನಾಮಕಾವಸ್ಥೆ ಮಾತ್ರ, ಪ್ರಧಾನಿ ಸಚಿವರುಗಳು ಒಂದಷ್ಟು ಡಮ್ಮಿ ಹೇಳಿಕೆಗಳನ್ನು ಕೊಡೋಕೆ ಮಾತ್ರ ಇವ್ರನ್ನ ಬಫೂನ್ಗಳ ರೀತಿಯಾಗಿ ಇಟ್ಕೊಂಡಿದೆ ಪಾಕಿಸ್ತಾನ ಸೇನೆ ಅಂತ ಮತ್ತೊಮ್ಮೆ ಪ್ರೂವ್ ಆಯಿತು. ಭಾಳ ಮಜಾ ಅಂತಂದ್ರೆ, ಭಾಳ ಕಾಮಿಡಿ ಅಂತಂದ್ರೆ, ಆ ಪ್ರಧಾನಿ ಹೇಳ್ತಾನೆ ನಮ್ಮದೇ ಗೆಲುವು, ನಾವೇ ಗೆದ್ದಿರೋದು ಅಂತ. ಇನ್ನೊಂದು ಕಡೆ ಇವರ ರಕ್ತ ಬೀಜಾಸುರರು, ಉಗ್ರರು ನಗರೋಟದ ಸೇನೆ ಮೇಲೆ ರಾತ್ರಿ ಉಗ್ರರಿಂದ ದಾಳಿಯಾಗಿದೆ. ಭೀಕರ ದಾಳಿ ನಡೆಸೋದಕ್ಕೆ ಯತ್ನಿಸಿದಂಥ ಉಗ್ರರ ಗ್ಯಾಂಗ್. ಉಗ್ರರು ಮತ್ತು ಸೇನೆಯ ನಡುವಿನ ಗುಂಡಿನ ಚಕಮಕಿ. ಹೇಗೂ IMFನಿಂದ ಫಂಡಿಂಗ್ ಬಂದಿದೆ, ಇನ್ನೇನ್ ಬೇಕು, ಮತ್ತೆ ಶುರುವಾಗುತ್ತೆ ಉಗ್ರರ ಉಪಟಳ.
ಪಾಕಿಸ್ತಾನ ಕದನ ವಿರಾಮಕ್ಕೆ ಅಂಗಾಲಾಚಿದ ಮೇಲೆ ಫೈನಲಿ ಆಗಿದೆ ಅದು. ಡೊನಾಲ್ಡ್ ಟ್ರಂಪ್ ಬಂದು ಸ್ವಲ್ಪ ಬಿಲ್ಡಪ್ ಕೊಟ್ಟು ಒಂದು ಟ್ವೀಟ್ ಮಾಡಿದ್ರು, ಎಲ್ಲ ಕರೆಕ್ಟ್ ಆಗಿದೆ, ನಾನು ಮಾತಾಡಿದ್ದೀನಿ, ಸರಿಯಾಗಿದೆ, ಕಂಗ್ರ್ಯಾಚುಲೇಷನ್ಸ್ ಅಂತ, thanks for and congratulations for using common sense ಅಂತ ಒಂದು ವರ್ಡನ್ನು ಕೂಡ ಯೂಸ್ ಮಾಡ್ತಾರೆ. ಅದನ್ನು ಮೊದಲು ಈಗ ಆ ಟ್ವೀಟ್ನ ಮತ್ತೆ ಬೆಳಗ್ಗೆ ಎದ್ದು ಟ್ರಂಪ್ ನೋಡಬೇಕೀಗ, ನಾನೇನು ಟ್ವೀಟ್ ಮಾಡಿದೆ ಏನಾಯಿತು ಅಂತ.